ಮೇನ್ ಜಾಸ್ತಿ ವಾಯುವ್ಯನೇ, ನೈಂಟಿ ನೈನ್ ಪರ್ಸೆಂಟು. ಈ ನೈಸಾಗಿ ಟೈಲ್ಸ್ ಹಾಕಿರ್ತಾರೆ. ಅಂದರೆ ಏನಾದ್ರು ಹೇಳೋದು, ಈ ವೆಟ್ರಿಫೈ ಟೈಲ್ಸು ಏನು ತಣಮೆಣ ಅಂತ ಇರ್ತವೆ, ಕಾಲಿಟ್ರೆ ಜಾರ್ ಬಿದ್ದೋಗ್ಬಿಡ್ತೀವಿ. ಅಂಥ ಜಾಗದಲ್ಲೇ ಹೆಚ್ಚು ಆಗಿರೋದು ಹಾರ್ಟ್ ಪ್ರಾಬ್ಲಮ್ಗಳು. ಯಾಕೆ ಗೊತ್ತಾ? ಅಲ್ಲಿ ನಮ್ಮ ಯಜಮಾನರು ಜಾರ್ ಬಿದ್ದರು, ಹಂಗೆ ಹೋಗ್ಬಿಟ್ರು. ಈ ಹಾರ್ಟ್ ಪ್ರಾಬ್ಲಮ್ಮು ಬರೋಕ್ಕೆ ಮೊದಲು ಒಂದು ಐದು ತಿಂಗಳ ಹಿಂದೆ, ಆರು ತಿಂಗಳ ಹಿಂದೆ ಒಂದ್ಸಲ ಬಾತ್ರೂಮಲ್ಲಿ ಜಾರ್ ಬಿದ್ದಿದ್ರು. ಹೌದು, ಯಾಕೆ ನಾನು ಕೇಳ್ತೀನಿ, ನಮ್ಮ ಯಜಮಾನ್ರಿಗೆ ಹಾರ್ಟ್ ಪ್ರಾಬ್ಲಮ್ ಆಗೋಯ್ತು, ಹೋಗ್ಬಿಟ್ರು. ಆದರೆ ನಾನು ಕೇ ನಾನು ಯಾವಾಗಾದರೂ ಬಾತ್ರೂಮಲ್ಲಿ ಜಾರ್ ಬಿದ್ದಿದ್ರಾ ಅಂತ ನಾನು ಕ್ವಶನ್ ಕೇಳ್ತೀನಿ. ಹೌದು ಸ್ವಾಮಿ, ನಾವು ಕ ನಾವು ನಾವು ಕಂಡಂಗೆ ಒಂದು ಆರು ತಿಂಗಳು ಏಳು ತಿಂಗಳ ಹಿಂದೆ ಬಿದ್ದಿದ್ರು, ಜಾರ್ ಬಿದ್ದಿದ್ರು. ಸೊ ಅದು ಸರಾಯಿತು, ಆದರೆ ಹಾರ್ಟ್ ಪ್ರಾಬ್ಲಮ್ ಇರಲಿಲ್ಲ. ಈಗ ಇದ್ದಕ್ಕಿದ್ದಾಗ ಹಾರ್ಟ್ ಪ್ರಾಬ್ಲಮ್ ಆಯಿತು. ಇದು ಮುನ್ಸೂಚನೆ ಕೊಡೋದು ದೇವರು. ಬಾತ್ರೂಮಲ್ಲಿ ಬಿದ್ದರೆ ಜಾರಿ ಟ್ರೀಟ್ ಫಸ್ಟ್ ಚೆಕ್ ಮಾಡಿಸ್ಕೊಳ್ರಿ, ಹಾರ್ಟ್ ಪ್ರಾಬ್ಲಮ್ ಇದೆಯಾ ಇಲ್ವಂತ. ಹಾರ್ಟಲ್ಲಿ ಏನಾರು ಮಿಸ್ಟೇಕ್ಸ್ ಇದೆಯಾ ಚೆಕ್ ಮಾಡಿಸ್ಕೊಳ್ರಿ. ಇದೆಲ್ಲ ಕಂಡೀಷನ್ ಖಂಡಿತವಾಗಿ ಹೇಳ್ತಿದ್ದೀನಿ. ಇದನ್ನು ಇದುವರೆಗೂ ಯಾರು ಹೇಳಿಲ್ಲ ನೋಡ್ರಿ, ಇದನ್ನು ನಾನು ಹೇಳ್ತಾ ಇದ್ದೀನಿ, ಸರಿನಾ? ಯಾವುದೇ ಕಾರಣಕ್ಕೂ ಈ ಬಾತ್ರೂಮ್ಗಳಲ್ಲಿ ಮಾತ್ರ ಈ ಒರಟು ಒರಟಾಗಿರ್ತದೆ, ಕಾಲಿಟ್ಟರು ಜಾರಕ್ಕೆ ಹೋದ್ರೂ ಜಾರಬಾರ್ದು ಅಂತ ಒರಟು ಒರಟಾಗಿರ್ತದೆ ನೋಡಿ, ಕಲ್ಲು ಚಪ್ಪಡಿ ಅಂಥದನ್ನು ನೀವು ಹಾಕ್ರಿ ಬಾತ್ರೂಮ್ಗಳಿಗೆ. ನೀವು ನಿಮ್ಮ ಮನೆಗಳಿಗೆ ಬಂದ್ಬಿಟ್ಟು ನೆಂಟ್ರಿಷ್ಟು ಬಂದ್ಬಿಟ್ಟು ಬಾತ್ರೂಮಲ್ಲಿ ಯಾರು ಚೆಕ್ ಮಾಡಲ್ಲ, ಹೆಂಗಿದೆ ಇವ್ರದ್ದು ಬಾತ್ರೂಮು, ಚೆನ್ನಾಗಿ ಹೋಗ್ತಾರ ಟಾಯ್ಲೆಟ್ಗೆ ಅಂತ ಅದೆಲ್ಲರೂ ಚೆಕ್ ಮಾಡಲ್ಲ. ಓಕೆ, ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಾ, ಶಾಶ್ವತವಾಗಿರ್ಬೇಕಾ, ಹಾರ್ಟ್ ಪ್ರಾಬ್ಲಮ್ ಬರಬಾರ್ದಾ, ಇದನ್ನ ನೀವು ಪರಿಹಾರ ಮಾಡ್ಕೊಳ್ರಿ ವಾಯುಮೂಲೆಯಲ್ಲಿ. ಅಂದರೆ ರಫ್ ಆಗಿರಬೇಕು, ಕಾಲಿಟ್ಟರು ಜಾರಬಾರ್ದು, ಬೇಕು ಅಂತ ಜಾರಕ್ಕೆ ಹೋದ್ರೂ ಜಾರಬಾರ್ದು. ಅಂದರೆ ಇದು ಮುನ್ಸೂಚನೆ ಕೊಡುವಂಥದ್ದು. ಆದರೆ ಬೈ ಚಾನ್ಸ್ ಜಾರ್ ಬಿಟ್ಟರೆ ಗೊತ್ತಿಲ್ದಿರ ಖಂಡಿತ ಬಂದಿರ್ತದೆ ನೋಡಿ. ನೀವು ನೀವು ಪರೀಕ್ಷೆ ಮಾಡ್ಕೊಳ್ರಿ, ಯಾವಾಗಾದ್ರೂ ಬಾತ್ರೂಮಲ್ಲಿ ಜಾರಿ ಬಿದ್ದಿದ್ದಾರ, ಅವ್ರ ಹಾರ್ಟ್ ಪ್ರಾಬ್ಲಮ್ ಆಗಿದ್ರೆ ಯಾವ್ದಾರು ಬಿದ್ದಿದ್ದಾರ ಜಾರಿ ಅಂತ, ಖಂಡಿತ ಬಿದ್ದಿರ್ತಾರೆ, ಸರಿನಾ? ಈ ಥರ ತುಂಬ ತುಂಬ ಒಂದು ಚಿನ್ ಒಂದೊಂದು ನಾವೇನಂದರೆ ನಮ್ಮ ಅನುಭವಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇರ್ತೀವಿ. ಪ್ರತಿಯೊಬ್ಬರು ವಿಡಿಯೋಗಳು ನೋಡ್ರಿ, ಶೇರ್ ಮಾಡ್ಕೊಳ್ರಿ. ಇಂಥ ವಿಚಾರಗಳನ್ನ ಜಾಸ್ತಿ ಶೇರ್ ಮಾಡಬೇಕು. ಯಾಕೆ ಹೇಳಿ? ಇಂಥದ್ದು ನೆಕ್ಸ್ಟು ಎಚ್ಚರಿಕೆಯಿಂದ ಇರಬೇಕು ನಾವು ಅಂತ. ಈಗ ಅರ್ಥ ಆಯ್ತ್ರಲ್ಲ? ಯಾವುದೇ ಕಾರಣಕ್ಕೂ ವಾಯು ಮೂಲೆಯಲ್ಲಿ, ಯಾಕೆ ಇನ್ನೊಂದು ಹೇಳ್ತೀನಿ, ವಾಯು ಮೂಲೆ ಬಂದು ಅನಾಹತ ಚಕ್ರ. ಎಸ್, ಕರೆಕ್ಟ್. ಈ ಹೃದಯ ಚಕ್ರ ಅಂತ ಹೇಳ್ತೀವಲ್ಲ, ಅನಾಹತ ಚಕ್ರ ಇದು. ಅನಾಹತ ಅಂದ್ರೆ ಹೃದಯಕ್ಕೆ ಸಂಬಂಧಪಟ್ಟಿರೋ ಚಕ್ರ ನೋಡಿ, ಅದಕ್ಕೆ ಮೋಸ್ಟ್ಲಿ ಇಲ್ಲಿ ಆಗ್ತಾ ಇರೋದು ಅಂತೀನಿ. ನೀವು ಗೊತ್ತು ನೋಡಿ ಜ್ಞಾಪಕ. ಹ್ಞೂ ಮೋಸ್ಟ್ಲಿ ಅದೇ ಇರ್ಬೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ನಾನು ನಿಮ್ಗೆ ಇದೇ ಥರ ಮಾತಾಡ್ತೀನಿ, ಸೋಷಿಯಲ್ ಆಗಿ ಮಾತಾಡ್ತೀನಿ. ವೇಷಭೂಷಣಗಳು ನನ್ನ ಹತ್ರ ಇಲ್ಲ, ಬೇಕಾಗಿಲ್ಲ. ಇಂಥ ಡೋಂಗಿ ವ್ಯವಹಾರಗಳು ನನಗೆ ಬೇಕಾಗಿಲ್ಲ. ನಿಮ್ಗೆ ಬೇಕಾಗಿರೋದು ಬರೀ ಮೆಸೇಜ್ ಅಷ್ಟೇ, ಎಚ್ಚರಿಕೆ ಇರೋದಕ್ಕೋಸ್ಕರ. ನನಗೆ ಆ ರೀತಿ ಮಾತ್ರ ಕೊಡೋಕ್ಕೆ ಸಾಧ್ಯ.